ಮಾನವನ ದೇಹದಲ್ಲಿ ಮೆದುಳಿನ ನಂತರ ಎರಡನೇ ದೊಡ್ಡ ಅಂಗವೆಂದರೆ ಅದು ಯಕೃತ್ತು. ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳುವಲ್ಲಿ ಮಹತ್ವದ ಪಾತ್ರ ವಹಿಸುವ ಯಕೃತ್ತಿನ ಕುರಿತು ವಿಶ್ವದೆಲ್ಲೆಡೆ ಜಾಗೃತಿ ಮೂಡಿಸುವ ಸಲುವಾಗಿ ಪ್ರತಿ ವರ್ಷ ಏಪ್ರಿಲ್ ಹತ್ತೊಂಬತ್ತರಂದು ವಿಶ್ವ ಯಕೃತ್ ದಿನವನ್ನ ಆಚರಿಸಲಾಗುತ್ತದೆ. ಸಾಮಾನ್ಯವಾಗಿ ಯಕೃತ್ತಿನ ಕಾಯಿಲೆ ಅನುವಂಶೀಯವಾಗಿ, ಅನಾರೋಗ್ಯಕರ ಆಹಾರ ವ್ಯವಸ್ಥೆ, ಮದ್ಯಪಾನ, ಮಧುಮೇಹ ಹಾಗೂ ಅತಿಯಾದ ಬೊಜ್ಜಿನ ಕಾರಣದಿಂದ ಬರುತ್ತದೆ. ಹಾಗಾದರೆ ಆರೋಗ್ಯಕರ ಯಕೃತ್ತನ್ನ ಕಾಪಾಡಿಕೊಳ್ಳಲು ಏನು ಮಾಡಬೇಕು? ಇದರ ಕುರಿತು ಮಾಹಿತಿ ಇಲ್ಲಿದೆ. ನಿಮ್ಮ ಲಿವರ್ನ ಆರೋಗ್ಯವನ್ನ ಕಾಪಾಡಲು ಸಂಸ್ಕರಿತ ಆಹಾರಗಳು, ಸ್ಯಾಚುರೇಟೆಡ್ ಮತ್ತು ಟ್ರಾನ್ಸ್ಫ್ಯಾಟ್ಗಳನ್ನ ಸೇವಿಸುವುದನ್ನ ತಪ್ಪಿಸಿ. ಇನ್ನು ಅತಿಯಾದ ಮದ್ಯಪಾನ ಯಕೃತ್ತಿನ ಆರೋಗ್ಯವನ್ನ ಕೆಡಿಸುತ್ತದೆ. ಇದರ ಜೊತೆಗೆ ಕೆಂಪು ಮಾಂಸಾಹಾರ ಸೇವನೆ, ಸಕ್ಕರೆ ಅಂಶವಿರುವ ಆಹಾರಗಳಾದ ಚಾಕೊಲೇಟ್, ತಂಪು ಪಾನೀಯಗಳನ್ನ ಆದಷ್ಟು ದೂರವಿಡಿ. ಇದರ ಬದಲಾಗಿ ಅತಿ ಹೆಚ್ಚು ಸೊಪ್ಪು, ನೈಸರ್ಗಿಕ ತರಕಾರಿಗಳು, ಪೌಷ್ಟಿಕಾಂಶ ಭರಿತ ಆಹಾರಗಳನ್ನ ಸೇವಿಸುವುದರಿಂದ, ಹೆಚ್ಚು ನೀರು ಕುಡಿಯುವುದರಿಂದ ನಿಮ್ಮ ಲಿವರ್ ಆರೋಗ್ಯವಾಗಿರುತ್ತದೆ. ಇದೆಲ್ಲದರ ಜೊತೆಗೆ ಉತ್ತಮ ವ್ಯಾಯಾಮ, ನಡಿಗೆ, ಯೋಗ ಮೊದಲಾದ ಆರೋಗ್ಯಕರ ಅಭ್ಯಾಸಗಳನ್ನ ಅಳವಡಿಸಿಕೊಳ್ಳುವ ಮೂಲಕ ನಿಮ್ಮ ಹಾಗೂ ನಿಮ್ಮ ಯಕೃತ್ತಿನ ಆರೋಗ್ಯವನ್ನ ಕಾಪಾಡಬಹುದು. ಆರೋಗ್ಯಕರ ಆಹಾರ ಪದ್ಧತಿ ಹಾಗೂ ಜೀವನ ಶೈಲಿ ಸ್ವಸ್ಥ ಜೀವನದ ಗುಟ್ಟು.